ಎಲ್ಲರಿಗೂ ನಮಸ್ಕಾರ. MK Indira ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಮಕ್ಕಳು ಶಾಲೆಗೆ ಹೋಗಿರ್ತಾರೆ. ಮಕ್ಕಳು ಶಾಲೆಯಿಂದ ಬರೋವರೆಗೂ ತಂಗಮ್ಮನವರಿಗೆ ಜೀವ ಆತಂಕದಲ್ಲಿರುತ್ತೆ. ಏಕೆಂದರೆ ಮಕ್ಕಳು ಸ್ಕೂಲ್ಗೆ ಹೋಗಬೇಕಾದ್ರೆ ಎದುರು ಮನೆಯ ಮುದುಕಿ ಆ ಮಕ್ಕಳನ್ನು ಕರೆದು ಏನೋ ಕೇಳ್ತಾ ಇರ್ತಾಳೆ. ಅದು ಏನಿರಬಹುದು ಅಂತ ಈ ಮನೆಯ ಅತ್ತೆ ಸೊಸೆ ಇಬ್ಬರಲ್ಲೂ ಕೂಡ ವಾಗ್ವಾದಗಳು ನಡೀತಾ ಇರುತ್ತೆ, ಜಿಜ್ಞಾಸೆ ನಡೀತಿರುತ್ತೆ. ಆ ಮುದುಕಿ ಈ ಮಕ್ಕಳನ್ನು ಯಾಕೆ ಕರೆದಿದ್ದಾಳೋ, ಎಲ್ಲಿಯ ಮಾಟಗಾತಿಯರೋ, ಏನು ಸುಡುಗಾಡೋ ಅಂತ ಅಸ್ಥಿವಸ್ತಿ ಮನದಿಂದ ತಂಗಮ್ಮ ಪೂಜೆ ಮಾಡ್ತಾ ಇರ್ತಾಳೆ. ಹುಡುಗರು ಶಾಲೆಯಿಂದ ಬರ್ತಾಳೆ. ತಾಯಿ ಮಕ್ಕಳನ್ನು ಮೊದಲು ಕೇಳಿದ ಪ್ರಶ್ನೆ ಅಂದರೆ, ಆ ಮುದುಕಿ ಯಾತಕ್ಕೋ ಕರೆದದ್ದು ನಿಮ್ಮನ್ನು ಸೋಮು ಅಂತ. ಆದರೆ ಅಮ್ಮನ ಒಂದು ಆತಂಕ ಮಕ್ಕಳಿಗೆ ಇರೋದಿಲ್ಲ, ಅವರಿಬ್ಬರು ಸಂಭ್ರಮದಲ್ಲಿರ್ತಾರೆ. ಲಲಿತಾ ಹೇಳ್ತಾಳೆ, ಆ ನೋಡಮ್ಮ, ಅವ್ರ ಮನೆಯಲ್ಲಿ ಒಬ್ಬಳು ಪುಟ್ಟ ಹುಡುಗಿ ಇದ್ದಾಳಲ್ಲ, ನಾಳೆಯಿಂದ ಅವಳನ್ನು ಸ್ಕೂಲ್ಗೆ ನಮ್ಮ ಜೊತೆ ಕರ್ಕೊಂಡು ಹೋಗ್ಬೇಕಂತೆ ಆ ಅಜ್ಜಿ ಹೇಳ್ತು ಅಂತ. ಆಗ ತಂಗಮ್ಮ ಹೇಳ್ತಾಳೆ, ಅವಳಿಗೇನಂತೆ ಧಾಡಿ, ತಾನೇ ಕರ್ಕೊಂಡು ಹೋಗಲಿ, ನೀವೇನು ಕರ್ಕೊಂಡು ಹೋಗಬೇಡಿ, ಅವ್ರ ಪಾಡವ್ರು ಏನಾದರೂ ಮಾಡ್ಕೊಂಡ್ಲಿ ಅಂತ ಹೇಳಿದಾಗ ಸೋಮು ಹುಮ್ಮಸ್ಸು ತೋರಿಸ್ತಾನೆ. ಆ ಹುಡುಗಿನೂ ನಮ್ಮ ಲಲಿತು ಕ್ಲಾಸೆ ಕಣಮ್ಮ, ಅದಕ್ಕೆ ಅವಳ ಜೊತೆಗೇ ಅವಳು ಬರ್ತಾಳಂತೆ, ನೀನು ಬಲ್ ದೊಡ್ಡ ಕೊತಪ್ನಾಯಿಗೆ ತಕೊಣ, ಭಾರಿ ಶಿಫಾರಸ್ ಮಾಡೋಕ್ಕೆ ಬರ್ತೀಯ, ನಿಂಗೆ ಯಾಕೆ ಅವ್ರ ಸುದ್ದಿ, ನಿನ್ನ ಪಾಡಿಗೆ ನೀನು ಇರು ಅಂತ ತಂಗಮ್ಮ ಮಗನಿಗೆ ಬಾಯಿ ಮುಚ್ಚಿಸ್ತಾಳೆ. ಇನ್ನು ಮಕ್ಕಳಿಬ್ಬರು ಕಾಲು ತೊಳೆದು ಬರ್ತಾರೆ, ಊಟಕ್ಕೆ ಕೂತ್ಕೊತಾರೆ. ಊಟ ಮಾಡಬೇಕಾದ್ರೂ ಕೂಡ ಲಲಿತಾ ಆ ಹೊಸ ಹುಡುಗಿಯ ವಿಚಾರವನ್ನೇ ಮಾತಾಡ್ತಿರ್ತಾಳೆ. ಅವಳಿಗೆ ಆ ಹುಡುಗಿನಲ್ಲಿ ಹೆಚ್ಚಾಗಿ ಆಕರ್ಷಣೆ ಆಗಿದ್ದು ಆ ಹುಡುಗಿಯ ಪುಟ್ಟ ಜುಮುಕಿ. ನನಗೂ ಅಂಥ ಜುಮುಕಿ ಬೇಕು ಅಜ್ಜಿ ಅಂತ ಈ ಅಜ್ಜಿನ ಅವಳು ಕೇಳ್ತಾಳೆ. ಮಧ್ಯಾಹ್ನ ಮಕ್ಕಳು ಮತ್ತೆ ಶಾಲೆಗೆ ಹೊರಡ್ತಾರೆ. ತಂಗಮ್ಮ ಜಗಲಿಯಲ್ಲಿ ಬಂದು ನಿಂತ್ಕೊಳ್ತಾರೆ. ಎಲ್ಲರ ಮನೆ ಮಕ್ಕಳು ಗುಂಪು ಗುಂಪಾಗಿ ಹೊರಡುತ್ತವೆ. ಆದರೆ ಆ ಮನೆ ಬಾಗಿಲು ಮಾತ್ರ ತೆಗೆಯೋದಿಲ್ಲ, ಆ ಹುಡುಗಿ ಹೊರಡೋದು ಇಲ್ಲ. ಸೋಮು ಲಲಿತಾ ಇಬ್ಬರು ಮೂಲೆಯ ತಿರುವಿನಲ್ಲಿ ತಿರುಗಿದ್ದನ್ನು ಸಮಾಧಾನದಿಂದ ನೋಡಿ ತಾಯಿ ಒಳಗೆ ಬರ್ತಾರೆ. ಸಂಜೆ ಉದ್ದೇಶಪೂರ್ವಕವಾಗಿ ಬಾಯಿಯನ್ನು ಬಿಗಿ ಹಿಡಿತಾರೆ. ಮಕ್ಕಳು ಕೂಡ ಆ ವಿಷಯವನ್ನು ಮರೆತವ್ರು ಹಾಗಿರ್ತಾರೆ. ಆದರೆ ಎದುರು ಮನೆ ಮುದುಕಿ ಇದನ್ನು ಮರೆತಿರೋದಿಲ್ಲ. ಮರುದಿನ ಈ ಮಕ್ಕಳು ಮನೆಯಿಂದ ಹೊರಬೀಳೋದನ್ನು ಕಾಯ್ತಾ ಕೂತಿರುತ್ತೆ. ಬೀದಿಯ ಮತ್ತೆ 4 ಜನ ಹುಡುಗರ ಜೊತೆಗೆ ಸೋಮು ಲಲಿತಾ ಕೂಡ ಶಾಲೆಗೆ ಹೊರಟಿರ್ತಾರೆ. ಆ ಮನೆ ಬಾಗಿಲಲ್ಲಿ ಆ ಮುದುಕಿ ಕಾದು ನಿಂತಿರುತ್ತೆ. ಆ ಪುಟ್ಟ ಹುಡುಗಿಗೆ ಸಿಲ್ಕಿನ ಲಂಗ ಬ್ಲೌಸು ಹಾಕಿರ್ತಾರೆ, ಜಡೆ ಹೆಣೆದು ಹೂ ಮುಡಿಸಿರ್ತಾರೆ, ಹೊಸ ಸ್ಲೇಟು ಪುಸ್ತಕಗಳನ್ನು ಕೊಟ್ಟು ಹೊಸ ಚೀಲದ ಜೊತೆಗೆ ಆ ಹುಡುಗಿ ಸಿದ್ಧವಾಗಿ ನಿಂತಿರ್ತಾಳೆ. ತುಸು ನಿಮ್ಮ ಸ್ಕೂಲು ತೋರಿಸ್ತೀಯಪ್ಪ ಕೂಸೆ, ನಮ್ಮ ಚಂದ್ರನ್ನೂ ಅಲ್ಲೇ ಸೇರಿಸ್ತೀನಿ, ದಿನ ನಿಮ್ಮ ಜೊತೆಗೆ ಕರ್ಕೊಂಡೋಗ್ತೀಯನಪ್ಪ ಅಂಥೇಳಿ ಕೇಳಿದಾಗ ಲಲಿತೆಗೆ ಗೊತ್ತಾಗುತ್ತೆ, ಮುದುಕಿ ನನ್ನನ್ನೇ ಕೇಳಿರೋದು ಅಣ್ಣನ್ನಲ್ಲ ಅಂತ.
ಸಿಲ್ಕಿನ ಲಂಗ ಹಾಕ್ಕೊಂಡಿರೋ ಹೊಸ ಹುಡುಗಿ ತನಗೆ ಗೆಳತಿ ಆದ್ಲು ಅಂದ್ಬಿಟ್ಟು ಅವಳಿಗೆ ಬಹಳ ಹೆಮ್ಮೆ ಆಗುತ್ತೆ. ಅವಳು ಸಂಭ್ರಮದಿಂದಲೇ ಹೇಳ್ತಾಳೆ, ಆಗಲಿ ಅಜ್ಜಿ, ದಿನ ಕರ್ಕೊಂಡು ಹೋಗ್ತೀನಿ, ಇವಳು ಯಾವ ಕ್ಲಾಸು ಅಂತ ಕೇಳಿದಾಗ, ನಂಗೆ ಅವೆಲ್ಲ ಗೊತ್ತಾಗಲ್ಲವ, ನಡೀರಿ ನಿಮ್ಮ ಮೇಷ್ಟ್ರನ್ನೇ ಕೇಳೋಣ, ಇದೇ ಮೊದಲನೇ ಸಲ ನಮ್ಮ ಚಂದ್ರು ಸ್ಕೂಲ್ಗೆ ಹೋಗ್ತಿರೋದು ಅಂತ ಅಜ್ಜಿ ಹೇಳುತ್ತೆ. ಚಂದ್ರಿ ಬಹಳ ಆನಂದದಲ್ಲಿರ್ತಾಳೆ. ಸುತ್ತಮುತ್ತ ಬಣ್ಣ ಬಣ್ಣದ ಬಟ್ಟೆ ತೊಟ್ಟಿರೋ ಮಕ್ಕಳ ಸಮೂಹ ಇರುತ್ತೆ. ಹೊಸ ಸ್ಲೇಟು, ಪುಸ್ತಕ, ಚೀಲ, ಬಳಪ ಎಲ್ಲ ಇರುತ್ತೆ. ಅವಳು ಲಲಿತನ ಪಕ್ಕನೇ ಬರ್ತಾ ಇರ್ತಾಳೆ. ಈ ಕಡೆ ಪಕ್ಕದಲ್ಲಿ ಸೋಮು. ಚಂದ್ರು ಕೇಳ್ತಾನೆ, ನಿನ್ನ ಹೆಸರೇನಮ್ಮ ಅಂತ. ಆಗ ಲಲಿತಾ ಹೇಳ್ತಾಳೆ, ನನ್ನ ಹೆಸರು ಲಲಿತಾ ಅಂತ, ಇವನ ಹೆಸರು ಸೋಮು ಅಂತ, ಇವನು 4ನೇ ಕ್ಲಾಸು ಕಣೆ, ನಿನ್ನ ಹೆಸರೇನು ಅಂತ ಕೇಳಿದಾಗ ಆ ಮಗು ಹೇಳುತ್ತೆ, ನನ್ನ ಹೆಸರು ಚಂದ್ರಮತಿ ಅಂತ, ನಮ್ಮಮ್ಮ ನನ್ನನ್ನು ಚಂದ್ರ ಅಂತ ಕರೀತಾಳೆ, ನಮ್ಮವ್ವ ನನ್ನನ್ನು ಚಂದ್ರಿ ಅಂತ ಕರೆಯುತ್ತೆ ಅಂತ ಹೇಳಿದಾಗ ಮಕ್ಕಳೆಲ್ಲರೂ ಏನೋ ದೊಡ್ಡ ತಮಾಷೆ ಕೇಳಿದ ಹಾಗೆ ಚಿಲಿಪಿಲಿ ಗುಟ್ಕೊಂಡು ನಗ್ತಾರೆ. ಕೇವಲ ಒಂದು ಫರ್ಲಾಂಗ್ನಷ್ಟು ದೂರದಲ್ಲಿ ಶಾಲೆ ಇರುತ್ತೆ. ಪ್ರೈಮರಿ ಶಾಲೆ ಮಕ್ಕಳೆಲ್ಲ ಅಂಗಳದ ತುಂಬೆಲ್ಲ ಬಣ್ಣ ಬಣ್ಣದ ಬೊಂಬೆಗಳ ಹಾಗೆ ಕುಣಿತಾ ಇರುತ್ತವೆ. ಇವರೆಲ್ಲ ಶಾಲೆ ಹತ್ತಿರಕ್ಕೆ ಹೋಗೋಷ್ಟರಲ್ಲಿ ಗಂಟೆ ಹೊಡೆಯುತ್ತೆ. ತಕ್ಷಣ ಮಕ್ಕಳೆಲ್ಲ ಆಟವನ್ನು ನಿಲ್ಲಿಸ್ತಾರೆ, ತಮ್ಮ ತಮ್ಮ ಕ್ಲಾಸ್ ಒಳಗೆ ಓಡ್ತಾರೆ. ಇನ್ನು ಸೋಮು ಚಂದ್ರು ಮತ್ತು ಲಲಿತೆಗೂ ಕೂಡ ಅವಸರ ಮಾಡ್ತಾನೆ. ಸ್ಕೂಲ್ ಜವಾನನಿಂದ ಹೆಡ್ ಮಾಸ್ಟರ್ ಕೋಣೆಯನ್ನು ತಿಳ್ಕೊಳ್ತಾಳೆ ಆ ಸಂಗವ್ವ, ಅಂದರೆ ಎದುರು ಮನೆ ಅಜ್ಜಿ. ಅವರೆದುರುಗಡೆ ಹೋಗಿ ನಿಂತ್ಕೊತಾಳೆ. ರಿಜಿಸ್ಟರ್ನೊಳಗಡೆ ಗಮನ ಕೊಟ್ಟಿದ್ದ ಹೆಡ್ ಮಾಸ್ಟ್ರು ಹಾಗೆ ಮುಖ ಎತ್ತಿ ಕೇಳ್ತಾರೆ, ಏನಾಗಬೇಕಮ್ಮ? ಆಗ ಅಜ್ಜಿ ಹೇಳುತ್ತೆ, ನಮ್ಮ ಹುಡುಗಿ ಒಂದನ್ನು ಈ ಸ್ಕೂಲಿಗೆ ಸೇರಿಸ್ಬೇಕು, ಇವಳೇ ನೋಡಿ ನಮ್ಮ ಮಗ ಅಂತ ಹೇಳಿದಾಗ ಮಾಸ್ಟ್ರು ಹುಡುಗಿಯನ್ನು ನೋಡ್ತಾರೆ, ಮುದುಕಿನ ಕೇಳ್ತಾರೆ, ಯಾವ ಕ್ಲಾಸು ಹುಡುಗಿ ಅಂತ. ಆಗ ಅಜ್ಜಿ ಹೇಳ್ತಾಳೆ, ಅಯ್ಯೋ ಇದೇ ಮೊದಲನೇ ದಪ್ಪ ಸ್ಕೂಲಿಗೆ ಸೇರಿಸ್ತಿರೋದು, ಆದರೆ ಮೊದಲನೇ ಪುಸ್ತಕ ಎಲ್ಲ ಓದ್ತಾಳೆ, ಅಕ್ಷರ ಎಲ್ಲ ಬರೀತಾಳೆ, ಅದಕ್ಕೆ 2ನೇ ಕ್ಲಾಸ್ಗೆ ಸೇರಿಸ್ಕೊಂಬಿಡಿ ಐನೂರೇ ಅಂತ ಹೇಳಿದಾಗ, ಎಷ್ಟು ವರ್ಷ ಮಗುಗೆ ಅಂತ ಉಪಾಧ್ಯಾಯರು ಕೇಳ್ತಾರೆ. 5 ವರ್ಷ ತುಂಬಿದೆ ಐನೂರೇ ಅಂತ ಅಜ್ಜಿ ಹೇಳಿದಾಗ, 6 ವರ್ಷ ತುಂಬಬೇಕಮ್ಮ ಸ್ಕೂಲಿಗೆ ಸೇರಿಸೋಕೆ ಅಂತ ಗುರುಗಳು ಹೇಳ್ತಾರೆ. ಆಯಿತು, 6 ವರ್ಷ ಅಂತಲೇ ಬರ್ಕೊಳ್ಳಿ, ಏನೀಗ ಇನ್ನೊಂದು ವರ್ಷ ಕಳೆಯೋಗಂಟ ಮಗಿನ ಮನೇಲಿ ಇಟ್ಕೊಳಕ್ಕಾಗುತ್ತಾ, ಹೆಂಗಾರೆ ಮಾಡಿ ಸೇರಿಸ್ಕೊಂಬಿಡಿ ಅಂತ ಅಜ್ಜಿ ಬಲವಂತ ಮಾಡುತ್ತೆ. ಇದು ಮಾಮೂಲು ಹಳೆ ರಾಜಕೀಯ ಅಂತ ಹೆಡ್ ಮಾಸ್ಟ್ರು ಮನಸ್ಸಿನಲ್ಲೇ ನಗುತ್ತಾರೆ. ಫಾರಮ್ ಒಂದನ್ನು ತೆಗಿತಾರೆ, ಮುದುಕಿ ಕೈ ಇಡ್ತಾರೆ. ಇದನ್ನು ಭರ್ತಿ ಮಾಡಿಕೊಂಡು 1.5 ರೂಪಾಯಿ ತೊಗೊಂಡು ನಾಳೆ ಶಾಲೆಗೆ ಬನ್ನಿ ಅಂತ ಹೇಳಿದಾಗ, ನಮಗೆ ಅಕ್ಷರ ಬರೆಯೋಕ್ಕೆಲ್ಲ ಬರಲ್ಲ ಐನೂರೇ, ನೀವೇ ಒಸಿ ಬರ್ಕೊಂಬಿಡಿ ಅಂಥೇಳಿ ಅಜ್ಜಿ ಹೇಳುತ್ತೆ. ಯಾಕೆ ಮಗುನ ತಂದೆ ಹತ್ತಿರ ಕೊಡಿ, ಅದನ್ನು ಅವರೇ ಬರೀತಾರೆ ಅಂತ ಅವ್ರು ಹೇಳಿದಾಗ, ಅಜ್ಜಿ ಸ್ವಲ್ಪ ತಬ್ಬಿಬ್ಬಾಗ್ತಾಳೆ, ಮತ್ತು ತುಟಿಯನ್ನು ಸವರ್ಕೊಳ್ತಾಳೆ, ಉಗುಳು ನುಂಗ್ತಾ ಹೇಳ್ತಾಳೆ, ಇವರಪ್ಪ ಈ ಊರಾಗಿಲ್ಲ ಐನೋರೆ ಅಂತ ಹೇಳಿದಾಗ ಮತ್ತೆಲ್ಲಿದ್ದಾರೆ ಅಂತ ಗುರುಗಳು ಕೇಳ್ತಾರೆ. ಮೂಗೂರಿನಲ್ಲಿದ್ದಾರೆ ಅಂತ ಹೇಳಿದಾಗ ಮಾಸ್ಟರು ತಾವೇನೇ ಫಾರಂ ಬರೆಯೋಕ್ಕೆ ಶುರು ಮಾಡ್ತಾರೆ. ನಿನ್ನ ಹೆಸರೇನಮ್ಮ ಮಗು ಅಂತ ಕೇಳಿದಾಗ ಚಂದ್ರಮತಿ ಅಂತ ಅವಳು ಸಂಭ್ರಮದಿಂದ ಹೇಳ್ತಾಳೆ. ಹುಡುಗಿಯ ತಂದೆ ಏನು ಕೆಲಸ ಮಾಡ್ತಾರಮ್ಮ ಅಂತ ಹೆಡ್ ಮಾಸ್ಟ್ರು ಕೇಳಿದಾಗ ಒಂದೆರಡು ನಿಮಿಷ ತಡೀತಾಳೆ ಮುದುಕಿ. ಆಮೇಲೆ ಹೇಳ್ತಾಳೆ, ಊರಿನಾಗೆ ಹೊಲ ಮನೆ ಎಲ್ಲ ಐತೆ, ಆರಂಭ ಮಾಡ್ಕೊಂಡವ್ರೆ ಅಂತ. ಎರಡನೇ ಪುಸ್ತಕ ಇದೆಯೇ ನಮ್ಮ ಮಗು ಅಂತ ಮಗುನ ಕೇಳಿದಾಗ, ಓ ಎಲ್ಲ ಇದೆ ಮೇಷ್ಟ್ರೆ ಅಂತ ಚಂದ್ರು ಕುಣಿತಾಳೆ. ಲಲಿತೆಯನ್ನು ನೋಡಿಬಿಟ್ಟು ಹೆಡ್ ಮಾಸ್ಟ್ರು ಕೇಳ್ತಾರೆ, ನೀನು ಯಾಕಮ್ಮ ನಿಂತಿದ್ದೀಯಾ, ನೀನು ಹೋಗು ಕ್ಲಾಸ್ಗೆ ಅಂತ ಅಂದಾಗ, ಇವಳು ನಮ್ಮ ಕ್ಲಾಸೇ ಮೇಷ್ಟ್ರೆ ಅಂತ ಲಲಿತಾ ಹೇಳ್ತಾಳೆ. ಸರಿ ಹಾಗಾದರೆ ಹೋಗು, ವಿಮಲಾ ಟೀಚರ್ನ ಕರ್ಕೊಂಡು ಬಾ ಅಂಥೇಳಿ ಹೆಡ್ ಮಾಸ್ಟರ್ ಹೇಳಿದಾಗ ಲಲಿತೆ 5 ನಿಮಿಷದಲ್ಲಿ ಹೋಗ್ತಾಳೆ, ವಿಮಲಾ ಟೀಚರ್ನ ಕರ್ಕೊಂಡು ಬರ್ತಾಳೆ. ಈಗೊಳ್ಳಿ ಇದೊಂದು ಹುಡುಗಿನ ನಿಮ್ಮ ಕ್ಲಾಸಿಗೆ ಸೇರಿಸ್ಕೊಳ್ಳಿ ಅಂತ ಹೆಡ್ ಮಾಸ್ಟ್ರು ಆ ಟೀಚರ್ಗೆ ಹುಡುಗಿಯನ್ನು ತೋರಿಸ್ತಾರೆ. ಹಾಗೆ ಮುದುಕಿಗೂ ಹೇಳ್ತಾರೆ, ನಾಳೆ 1.5 ರೂಪಾಯಿ ತಂದುಕೊಡಮ್ಮ ಅಂತ. ಆಗಲಿ ಬುದ್ಧಿ, ಅಡ್ಡ ಬಿದ್ದೆ ಅಂತ ಹೇಳಿಬಿಟ್ಟು ಕೈ ಮುಗಿದು ಆ ಮುದುಕಿ ಹೊರಟೋಗ್ತಾಳೆ. ಮೇಡಮ್ನ ಹಿಂದೆ 3 ಜನವು ಹೊರಡ್ತಾರೆ. ತರಗತಿ ತುಂಬ ಗಲಾಟೆ ನಡೀತಾ ಇರುತ್ತೆ. ಹೊಸ ಹುಡುಗಿ ಒಬ್ಬಳು ಬಂದಿರೋದು ಮಕ್ಕಳಿಗೆಲ್ಲ ಕುತೂಹಲ ಆಗುತ್ತೆ. ಇನ್ನು ಲಲಿತೆಗೆ ಒಂದು ರೀತಿಯ ಜಂಭ, ಚಂದ್ರಿಯನ್ನು ಪಕ್ಕದಲ್ಲೇ ಕೂರಿಸ್ಕೊತಾಳೆ. ಸೋಮು ಮಾತ್ರ ತನ್ನ ಕ್ಲಾಸ್ಗೆ ಹೊರಟೋಗಿರ್ತಾನೆ. ಇನ್ನು ನೀವು ಹೋಗಿಮ್ಮ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ವಿಮಲಾ ಟೀಚರ್ ಮುದುಕಿಗೆ ಹೇಳ್ತಾರೆ. ಸಂಗವ್ವ ಕ್ಲಾಸಿನ ಹೊರಬಾಗ್ಲಲ್ಲಿ ನಿಂತ್ಕೊಳ್ತಾಳೆ. ಮೊಮ್ಮಗಳಿಗೆ ಕೂಗಿ ಹೇಳ್ತಾಳೆ, ನಮ್ಮ ಮನೆಗೆ ಹೋಗ್ಲ ಚಂದ್ರ, ಮೇಡಮ್ ಅವರು ಅಕ್ಷರ ಬರೆಸ್ತಾರೆ, ಬರೆಯವ್ವ, ಕರೆದೊಯ್ಯೋಕ್ಕೆ 10 ಗಂಟೆಗೆ ಬರ್ತೀನಿ. ಅಜ್ಜಿ ಮಾತು ಕೇಳಿ ಚಂದ್ರ ಕೂತ್ಕೊಂಡು ಕಡೆನೇ ಹೇಳ್ತಾಳೆ, ಬೇಡ ಕಣವ್ವ, ನೀನು ಬರಬೇಡ, ಲಲಿತನ ಜೊತೆಗೆ ನಾನು ಬರ್ತೀನಿ, ನನಗೆ ಮನೆ ಎಲ್ಲ ಗೊತ್ತಿದೆ ಅಂತ ಹೇಳಿದಾಗ ಆ ಅಜ್ಜಿ ಮೇಡಮ್ನವ್ರಿಗೆ ಹೇಳ್ತಾರೆ, ನಾನು ಬರ್ತೀನಿ ಮೇಡಮ್ ಅವರೇ, ನಮ್ಮ ಹುಡುಗಿಗೆ ಹೊಸ ಚೆಂದಾಗಿ ಪಾಠ ಹೇಳ್ಕೊಡಿ ಅಂತ ಹೇಳಿದಾಗ ವಿಮಲಾ ಟೀಚರ್ಗೆ ತುಂಬ ನಗು ಬರುತ್ತೆ. ಅದನ್ನು ತಡ್ಕೊಂಡು ಹೇಳ್ತಾರೆ, ಆಯ್ತಮ್ಮ ನೀವು ಹೋಗಿ ಅಂತ ಹೇಳಿದಾಗ ಹುಡುಗಿ ಬೆಂಚಿನ ಮೇಲೆ ಸರಿಯಾಗಿ ಕೂತಿದ್ದನ್ನು ಉಪಾಧ್ಯಾಯಿನಿ ನೋಡ್ತಾರೆ. ಜೊತೆಗೆ ಇದನ್ನು ಸಂಗವ್ವ ಕೂಡ ನೋಡ್ತಾಳೆ. ಇನ್ನು ಮೊಮ್ಮಗಳ ಚಿಂತೆ ಇಲ್ಲ ಅಂತ ಅಂದ್ಕೊಂಡು ಆಕೆ ಹಿಂತಿರುಗ್ತಾಳೆ. ಇನ್ನು ಫಾರಮ್ ನೋಡ್ತಾ ಇದ್ದ ವಿಮಲಾ ಟೀಚರ್ ಕೇಳ್ತಾರೆ, ಚಂದ್ರಮತಿ ನಿಮ್ಮದು ಯಾವ ಜಾತಿ ಅಂತ. ಚಂದ್ರಿಗೆ ಅರ್ಥನೇ ಆಗಲ್ಲ, ಕಣ್ಣು ಪಿಳಿ ಪಿಳಿ ಮಾಡಿಕೊಂಡು ಪಕ್ಕದ ಲಲಿತೆನ ಕೇಳ್ತಾಳೆ, ಹಾಗಂದ್ರೆ ಏನೇ ಲಲಿತಾ ಅಂತ. ಅಯ್ಯೋ ನನಗೂ ಗೊತ್ತಿಲ್ಲ ಕಣೆ ಅಂತ ಲಲಿತಾ ಹೇಳ್ತಾಳೆ. ಏನು ಮಗು ನಿನಗೆ ಗೊತ್ತಿಲ್ವಾ ಅಂತ ವಿಮಲಾ ಟೀಚರ್ ಮತ್ತೆ ಕೇಳಿದಾಗ, ಇಲ್ಲ ಮೇಡಮ್ ನಂಗೆ ಗೊತ್ತಿಲ್ಲ, ನಮ್ಮ ಅವ್ವಂಗೆ ಗೊತ್ತು ಅಂತಾಳೆ. ವಿಮಲಾ ಟೀಚರ್ ಒಂದು ಗಳಿಗೆ ಯೋಚನೆ ಮಾಡ್ತಾಳೆ. ಮುದುಕಿ ಹಣೆಯಲ್ಲಿ ಅಡ್ಡ ವಿಭೂತಿ ಇತ್ತು, ಕೊರಳಲ್ಲಿ ನೇತಾಡಿದ ದಪ್ಪ ಲಿಂಗದ ಕರಡಿಗೆ ಇತ್ತು ಅಂತ ಹೇಳಿಬಿಟ್ಟು, ಚಂದ್ರ ನಿಮ್ಮನೇಲಿ ಶಿವಪೂಜೆ ಮಾಡ್ತೀರಾ ಅಂತ ಕೇಳಿದಾಗ, ಹ್ಞೂ ನಮ್ಮವ್ವ ಮತ್ತು ನಮ್ಮಮ್ಮ ಮಾಡ್ತಾರೆ, ಆದರೆ ನಾನು ಮಾಡೋದಿಲ್ಲ ಅಂತೇಳಿ ಹೇಳಿದಾಗ, ನಿಮ್ಮಪ್ಪ ಮಾಡೋದಿಲ್ವೇನೆ ಅಂತ ಅವ್ರು ಕೇಳ್ತಾರೆ. ನಂಗೆ ಅಪ್ಪನೇ ಇಲ್ಲ ಮೇಡಮ್ ಅಂತ ಚಂದ್ರ ಹೇಳಿದಾಗ ಎಲ್ಲ ಮಕ್ಕಳು ಕಿಲ ಕಿಲ ಅಂತ ನಗ್ತವೆ. ಅವು ಯಾಕೆ ನಕ್ಕವು ಅಂತ ಗೊತ್ತಾಗದೆ ಚಂದ್ರ ಮತ್ತು ಲಲಿತೆ ಕೂಡ ನಗ್ತಾರೆ. ಇನ್ನು ವಿಮಲಾ ಟೀಚರ್ ಮತ್ತೇನು ಕೇಳೋದಿಲ್ಲ, ರಿಜಿಸ್ಟರ್ ತಗೊಳ್ತಾರೆ. ಎಲ್ಲರ ಹೆಸರು ಕೂಗ್ತಿದ್ದ ಹಾಗೆ ಅವರೆಲ್ಲರೂ ಎದ್ದು ನಿಂತ್ಕೊಂಡು ಪ್ರೆಸೆಂಟ್ ಮೇಡಮ್ ಅಂತ ಇರ್ತಾರೆ. ಎಲ್ಲರ ಸರ್ದಿ ಮುಗಿಯುತ್ತೆ. ಚಂದ್ರಾಳ ಹೆಸರು ಕರೆಯೋದಿಲ್ಲ. ತನ್ನನ್ನು ಅವ್ರು ಮರೆತು ಬಿಟ್ರಾ ಅಂದ್ಕೊಂಡು ಅವಳೇ ಎದ್ದು ನಿಂತ್ಕೊತಾಳೆ. ನಾನು ಪ್ರೆಸೆಂಟ್ ಮೇಡಮ್ ಅಂತ ಹೇಳ್ತಾಳೆ. ಮಕ್ಕಳೆಲ್ಲ ಚಪ್ಪಾಳೆ ತಟ್ಟಿ ನಗ್ತಾರೆ. ಚಂದ್ರನೂ ಕೂಡ ಹಲ್ಕಿರಿತಾಳೆ. ಇನ್ನು ಪಾಠ ಪ್ರಾರಂಭ ಆಗುತ್ತೆ. ಚಂದ್ರ ಮನೆಯಲ್ಲಿ ಅಮ್ಮನಿಂದ ಕಲ್ತಿದ್ದನ್ನು ಚುರುಕಿನಿಂದ ಬರೆದು ತೋರಿಸ್ತಾಳೆ. ತುಂಬ ಮುದ್ದು ಮುದ್ದಾಗಿ ಸ್ವರ ವ್ಯಂಜನಗಳನ್ನು ಬರೆದಿರ್ತಾಳೆ. ಚೆನ್ನಾಗಿ ಬರೆದಿದ್ಯಮ್ಮ, ಇನ್ನು ಬರೀ ಅಂತ ಟೀಚರ್ ಹೇಳ್ತಾರೆ. 10 ಗಂಟೆ ಹೊತ್ತಿಗೆ ಸಂಗವ್ವ ಫೀಸಿನ ದುಡ್ಡು ಜೊತೆಗೆ ಬರ್ತಾಳೆ. ಆಗ ಟೀಚರ್ ಕೇಳ್ತಾರೆ, ನಿಮ್ಮದು ಯಾವ ಜಾತಿ ನಮ್ಮ ಅಂತ. ನಾವು ಶಿವಭಕ್ತರು ತಾಯಿ ಅಂತ ಅಜ್ಜಿ ಹೇಳುತ್ತೆ. ಮಗು ತಂದೆ ಹೆಸರೇನು ಅಂತ ಹೇಳಿಬಿಟ್ಟು ಟೀಚರ್ ಕೇಳಿದಾಗ ಬಾಯಲ್ಲಿದ್ದ ಹೊಗೆ ಸೊಪ್ಪಿನ ರಸವನ್ನು ಒಳಗಡೆ ಎಳ್ಕೊಳ್ತಾಳೆ ಮುದುಕಿ. ಸುಳ್ಳು ಹೇಳಬೇಕಲ್ಲ, ಏನು ಸುಳ್ಳು ಹೇಳೋದು ಅಂತ ಒಂದು ಕ್ಷಣ ಯೋಚನೆ ಮಾಡಿಬಿಟ್ಟು ಅವ್ರ ಹೆಸರು ಶಿವರುದ್ರಪ್ಪ ಅಂತ ಹೇಳಿದಾಗ ಅರಿಯದ ಕಂದನ ಬಾಯಿಯಿಂದ ಸತ್ಯ ತಕ್ಷಣ ಜಾರಿ ಹೊರಗೆ ಬರುತ್ತೆ. ನಮ್ಮಪ್ಪ ಎಲ್ಲವನೇ ಅಜ್ಜಿ, ಅಪ್ಪನೇ ಇಲ್ವಲ್ಲ ನಮ್ಮ ಮನೆಯಲ್ಲಿ ಅಂತ ಹೇಳಿದಾಗ ಟೀಚರು ತಕ್ಷಣ ಮುಖವನ್ನು ಎತ್ತುತ್ತಾರೆ, ಮುದುಕಿಯನ್ನು ನೋಡ್ತಾರೆ. ಆದರೆ ಮುದುಕಿ ಅವರನ್ನು ನೋಡದೆ ಮೊಮ್ಮಗಳನ್ನು ದೊಡ್ಡದಾಗಿ ಕಣ್ಣು ಬಿಟ್ಟು ಹೆದರಿಸೋ ಹಾಗೆ ನೋಡ್ತಾ ಇರ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.